Hi friends, welcome to Muddumari channel. ನಾನು ಸುಮಾರುಣ್. ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ 8, ದಾನ ಫಲಗಳು. ಭಗವಾನ್ ಮಹಾವಿಷ್ಣುವು ಎಲೈ ಗರುಡನೆ, ಶ್ರಾದ್ದದ ಫಲವನ್ನು ತಿಳಿದೆಯಷ್ಟೇ. ಇತರರು ಅಂದರೆ ಬಬ್ರುವಾಹನನು ಮಾಡಿದ ಶ್ರಾದ್ದದಿಂದ ಪ್ರೇತವು ಉದ್ಧಾರವಾಯಿತೆಂದ ಮೇಲೆ ಸ್ವಂತ ಮಗನು ಶ್ರದ್ಧೆಯಿಂದ ಮಾಡುವ ಶ್ರಾದ್ದದಿಂದ ಅವನ ಪಿತೃಗಳು ಸದ್ಗತಿ ಹೊಂದುತ್ತಾರೆ ಎಂಬುದರಲ್ಲಿ ಅನುಮಾನವಿಲ್ಲ. ಇನ್ನು ಕೇಳು, ಮನುಷ್ಯ ಯಾವಾಗಲೂ ತನ್ನ ಬಗ್ಗೆಯೇ ಆಲೋಚಿಸುತ್ತಿರುತ್ತಾನೆ. ಇದರ ಸಾಧನೆಗೆಂದೇ ಅವನು ಹಲವಾರು ತಪ್ಪುಗಳನ್ನು ಮಾಡುತ್ತಾನೆ. ಒಮ್ಮೆಯಾದರೂ ಒಳ್ಳೆಯ ಕೆಲಸದ ಕುರಿತು ಆಲೋಚಿಸಿದರೆ ಖಂಡಿತವಾಗಿಯೂ ಅವನು ಉದ್ಧಾರವಾಗುತ್ತಾನೆ. ಅದರಲ್ಲಿಯೂ ಮಾನವನನ್ನು ಪುಣ್ಯಭಾಜನನನ್ನಾಗಿಸುವ ದಾನದ ಫಲಗಳನ್ನು ಕುರಿತು ಹೇಳುವೆನು ಕೇಳು. ಜೀವನದಲ್ಲಿ ಎಂದೂ ದಾನ ಮಾಡದಿರುವವರು ಕಡೆಗೆ ಮರಣ ಸಮಯದಲ್ಲಿಯಾದರೂ ದಾನ ಮಾಡುವ ಗುಣ ಬೆಳೆಸಿಕೊಂಡರೆ ಅವನಿಗೆ ಅದು ಅಕ್ಷಯ ಫಲಗಳನ್ನು ನೀಡುತ್ತದೆ. ಮರಣಾನಂತರ ಸಾಗಬೇಕಾದ ಮಾರ್ಗವನ್ನು ನಿರಾಯಾಸವಾಗಿ ದಾಟಿಬಿಡುವನು. ಮನುಷ್ಯ ಬದುಕಿನುದ್ದಕ್ಕೂ ವಿಷಯೋಪಭೋಗಗಳನ್ನು ಅನುಭವಿಸಿ ಮುಪ್ಪಿಡರಿದಾಗ ರೋಗಕ್ಕೀಡಾಗುತ್ತಾನೆ. ಧರ್ಮಬುದ್ಧಿಯುಳ್ಳವನಾದರೆ ತನ್ನ ಶರೀರಕ್ಕೆ ವಯಸ್ಸಾಗಿ ಹಿತವೆಂಬುದು ಮನದಟ್ಟಾಗುತ್ತದೆ. ಅವನು ಆಗಷ್ಟೇ ತನ್ನ ಹಿಂದಿನ ಕರ್ಮಗಳನ್ನು ನೆನೆದು ದುಃಖಿತನಾಗುತ್ತಾನೆ. ಗರುಡನೆ, ಇಂತಹ ಸಮಯದಲ್ಲಿ ಮನುಷ್ಯನು ತಾನು ಅರಿತೋ ಅರಿಯದೆಯೋ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಬೇಕು. ಅಂತ್ಯಕಾಲದಲ್ಲಿ ಅವನನ್ನು ಯಾರು ರಕ್ಷಿಸರು? ಅವನು ಮಾಡಿದ ಸತ್ಕಾರ್ಯಗಳಾದರೂ ಅವನಿಗೆ ಶುಭವನ್ನುಂಟು ಮಾಡುವುದು. ಆಗ ಅವನು ಶುಚಿದೇಹಿಯಾಗಿ ಸಾಲಿಗ್ರಾಮ ರೂಪದ ವಿಷ್ಣುವನ್ನು ಶ್ರದ್ಧಾಭಕ್ತಿಗಳಿಂದ ಪೂಜಿಸಬೇಕು. ಬ್ರಾಹ್ಮಣರನ್ನು ಆಹ್ವಾನಿಸಿ ನೈವೇದ್ಯವನ್ನು ಬಡಿಸಿ ಭೋಜನ ಮಾಡಿಸಿ ವಸ್ತ್ರದಕ್ಷಿಣೆಗಳನ್ನು ಕೊಟ್ಟು ಗೌರವಿಸಬೇಕು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರಗಳನ್ನು ಜಪಿಸಬೇಕು. ಹರಿಹರರ ನಾಮಗಳನ್ನು ಭಕ್ತಿಯಿಂದ ಉಚ್ಚರಿಸಬೇಕು. ನಾಮ ಪಠನದಂತೆಯೇ ನಾಮ ಶ್ರವಣವನ್ನು ಮಾಡಬೇಕು. ಹರಿನಾಮ ಸಂಕೀರ್ತನೆ ಕೇಳುವುದರಿಂದಲೇ ಎಲ್ಲ ಪಾಪಗಳು ನಾಶವಾಗುತ್ತದೆ. ರೋಗಿಯು ಮರಣಶಯ್ಯೆಯಲ್ಲಿರುವಾಗ ಸ್ವಾಭಾವಿಕವಾಗಿ ಅವನ ಬಂಧುಗಳು ಬಂದು ಸುತ್ತ ನೆರೆಯುತ್ತಾರೆ. ಆ ಬಂಧುಗಳಾದವರು ರೋಗಿಯ ಚಿತ್ತವನ್ನು ಕೆಡಿಸುವಂಥ ಮಾತುಗಳನ್ನಾಡದೆ ಶ್ರೀಮನ್ನಾರಾಯಣನ ನಾಮಗಳನ್ನು ಉಚ್ಚರಿಸಬೇಕು. ವಿಷ್ಣುವು ಲೋಕೋದ್ಧಾರಕ್ಕಾಗಿ ಮತ್ಸ್ಯಾದಿ ದಶಾವತಾರಗಳನ್ನು ಎತ್ತಿದನಲ್ಲವೇ? ಆ ವಿಷ್ಣುವಿನ ನಾಮಗಳನ್ನು ಬಂಧುಗಳು ಉಚ್ಚರಿಸಿ ರೋಗಿಗೆ ಶುಭವನ್ನುಂಟು ಮಾಡಬೇಕು. ಮರಣಕಾಲದಲ್ಲಿ ನಾರಾಯಣನ ನಾಮಸ್ಮರಣೆಯಿಂದ ಅಜಾಮಿಳನೆಂಬುವವನ ಎಲ್ಲ ಪಾಪಗಳು ನಶಿಸಿ ಅವನನ್ನು ವಿಷ್ಣುದೂತರು ಬಂದು ಒಯ್ದರು. ಅದು ಅಜಾಮಿಳನು ಕೇವಲ ತನ್ನ ಮಗ ನಾರಾಯಣನೆಂಬುವವನ ಮೇಲಿನ ವ್ಯಾಮೋಹದಿಂದ ಸಾಯುವಾಗ ಅವನ ಹೆಸರನ್ನು ಉಚ್ಚರಿಸಿದ್ದನಷ್ಟೇ. ಅಂತಹವನಿಗೆ ನಾಮಸ್ಮರಣೆಯು ಒಳಿತನ್ನು ಮಾಡಿದ ಮೇಲೆ ಶ್ರದ್ಧೆಯಿಂದ ನಾರಾಯಣನ ನಾಮವನ್ನು ಜಪಿಸಿದವರಿಗೆ ದೊರಕುವ ಫಲಗಳು ಸಾಮಾನ್ಯವಾದುದಲ್ಲ. ಅದೆಂಥವುದೆಂಬುದನ್ನು ಊಹಿಸುವುದಕ್ಕೂ ಆಗದು. ಸಾಯುವಾಗ ಯಾರೂ ರಕ್ಷಿಸುವುದಿಲ್ಲ, ಗೋವಿಂದನ ನಾಮವೊಂದೇ ರಕ್ಷಿಸಬಲ್ಲದು. ಆದುದರಿಂದ ಗೋವಿಂದನ ನಾಮಸ್ಮರಣೆ ಮಾಡಬೇಕು. ಕೃಷ್ಣ ಎಂಬುದು ನಾರಾಯಣನ ಅವತಾರಗಳಲ್ಲಿ ಒಂದು. ಕೃಷ್ಣನ ಹೆಸರು ಹೇಳಿದರೆ ಸಾಕು, ಕಷ್ಟಗಳ ಪರಿಹಾರವಾಗಿ ಪಾತಕಗಳು ಭಸ್ಮವಾಗಿ ಹೋಗುತ್ತದೆ. ಕೃಷ್ಣ ಕೃಷ್ಣ ಎಂಬ ನಾಮವೇ ದ್ರೌಪದಿಯ ಮಾನವನ್ನು ಕಾಯ್ದದ್ದು. ಹರಿನಾಮಸ್ಮರಣೆಯು ಘನಘೋರ ಪಾಪಗಳನ್ನು ಸುಟ್ಟು ಹಾಕಬಲ್ಲದಾಗಿದೆ. ಯಮನಾದರೂ ತನ್ನ ದೂತರಿಗೆ ಹರಿನಾಮ ಸ್ಮರಣೆಯಲ್ಲಿರುವವರನ್ನು ನರಕಕ್ಕೆ ತರುವ ಗೊಡವೆಗೆ ಹೋಗಬೇಡಿರಿ, ಹರಿನಾಮ ಸ್ಮರಣೆ ಮಾಡದ ನರಧಮರನ್ನಷ್ಟೇ ನಿರ್ದಯಿಗಳಾಗಿ ನರಕಕ್ಕೆ ಎಳೆದು ತನ್ನಿರಿ ಎಂದು ಹೇಳಿದ್ದಾನೆ. ಪರಮಾತ್ಮನು ಶಂಖಚಕ್ರ ಗದಾಧಾರಿಯೂ ಲಕ್ಷ್ಮಿಯನ್ನು ವಕ್ಷಸ್ಥಲದಲ್ಲಿಟ್ಟುಕೊಂಡಿರುವವನು ಕ್ಷೀರಸಾಗರಶಾಯಿಯೂ ಆದ ಶ್ರೀ ಮಹಾವಿಷ್ಣುವಿನ ನಾಮಸ್ಮರಣೆಯು ಮಾನವನು ಮಾಡಿರಬಹುದಾದ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗಿದೆ. ಹರಿನಾಮಸ್ಮರಣೆಯನ್ನು ಉಚ್ಚರಿಸದೆ ಪಾಪಿಗಳು ಯಾವ ಪ್ರಾಯಶ್ಚಿತ್ತ ಮಾಡಿಕೊಂಡರೂ ಅದು ಫಲ ನೀಡಲಾರದು. ಹರಿನಾಮವನ್ನು ಕೊಂಡಾಡುವವರಿಗೆ ನರಕದರ್ಶನವೆಂಬುದೇ ಇರುವುದಿಲ್ಲ.
ಮರಣ ಸಮಯದಲ್ಲಿ ಮಾಡುವ ದಾನಗಳು ಪುರುಷನಿಗೆ ಶುಭವನ್ನೇ ತರುತ್ತದೆ. ಬ್ರಾಹ್ಮಣನಿಗೆ ಗೋದಾನ ಮಾಡಿ ಕೃಷ್ಣಾರ್ಪಣಮಸ್ತು ಎಂದು ಹೇಳಿದವನು ವೈತರಣಿ ನದಿಯಲ್ಲಿ ಮುಳುಗುವುದಿಲ್ಲ. ಅಂತ್ಯಕಾಲದಲ್ಲಿ ಉತ್ತಮನಾದ ಮಗನು ತಂದೆಯಿಂದ ಅಲ್ಪವಾದ ದಾನವನ್ನು ಇಲ್ಲವೇ ಎಲ್ಲ ದಾನಗಳನ್ನು ಅಥವಾ ಎಲ್ಲ ದಾನಗಳನ್ನು ಮಾಡಿಸಿ ಅವನಿಗೆ ಸದ್ಗತಿ ಕೊಡಿಸುವನು. ಸಾಯುತ್ತಿರುವ ಮನುಷ್ಯನಿಗೆ ಭಗವದ್ಗೀತೆ, ವಿಷ್ಣು ಸಹಸ್ರನಾಮಗಳ ಶ್ರವಣ ಮಾಡಿಸಬೇಕು. ದೇವರ ನಾಮಗಳನ್ನು ಹಾಡಿ ಅವನಲ್ಲಿ ವಿಷ್ಣು ಭಕ್ತಿ ಸ್ಮರಣೆ ಮೂಡುವಂತೆ ಮಾಡಬೇಕು. ಮರಣವು ಒದಗುವ ಸಮಯದಲ್ಲಿ ಕರುಸಹಿತ ಹಸುವನ್ನು ಶ್ರೋತ್ರಿಯನಿಗೆ ದಾನ ಮಾಡಿ ಪುಣ್ಯಭಾಜನನಾಗಬೇಕು. ಮಗನಾದವನು ಸಾಯುತ್ತಿರುವ ತಂದೆಯನ್ನು ಕಂಡು ಅವನು ಗಳಿಸಿದ ಧನಾದಿಗಳಿಗೆ ಆಸೆ ಪಡದೆ ತಂದೆಯ ಸದ್ಗತಿಗಾಗಿ ದಾನಗಳನ್ನು ಅವನಿಂದ ಕೊಡಿಸಬೇಕು. ಅದಕ್ಕೆಂದೇ ಅರಿತವರು ತಮಗೊಂದು ಗಂಡು ಮಗುವಾಗಬೇಕೆಂದು ಬಯಸುತ್ತಾರೆ. ಮರಣ ಸನ್ನಿಹಿತವಾದಾಗ ಎಳ್ಳು, ಲೋಹ, ಚಿನ್ನ, ಹತ್ತಿವಸ್ತ್ರ, ಉಪ್ಪು, ಏಳು ಧಾನ್ಯಗಳು, ಭೂಮಿ ಹಾಗೂ ಗೋವು ಈ ದಾನಗಳು ಅತ್ಯಂತ ಪುಣ್ಯಪ್ರದವಾಗಿದೆ. ಎಳ್ಳಿನ ದಾನದಿಂದ ರಾಕ್ಷಸರು ತೃಪ್ತರಾಗುವರು. ಬಿಳಿ, ಕಪ್ಪು ಹಾಗೂ ಕಂದು ಬಣ್ಣಗಳ ಎಳ್ಳನ್ನು ದಾನ ಮಾಡಿದವರ ಪಾಪಗಳು ನಾಶವಾಗಿ ಹೋಗುತ್ತವೆ. ಲೋಹದ ದಾನವನ್ನು ನೆಲದ ಮೇಲೆ ಕೈಯನ್ನೂರಿ ಮಾಡಿದಲ್ಲಿ ಯಮಲೋಕವನ್ನು ನೋಡುವ ಪ್ರಮೇಯವೇ ಬರುವುದಿಲ್ಲ. ಯಮನನ್ನು ಪ್ರಸನ್ನಗೊಳಿಸಲು ಯಮನ ಪ್ರಿಯ ಆಯುಧಗಳಾದ ಕೊಡಲಿ, ಒನಕೆ, ಕತ್ತಿ ಇವನ್ನು ಲೋಹದಾನದಿಂದ ಪ್ರಸನ್ನಗೊಳಿಸಬೇಕು. ಲೋಹದಾನದಿಂದ ಯಮನ ದೂತರುಗಳಾದ ವಾರುಣ, ಶ್ಯಾಮಸೂತ್ರ, ಉದುಂಬರ, ಶೇಷಂಬಲ ಹಾಗೂ ಶುಂಡಾಮರ್ಕ ಇವರು ತೃಪ್ತಿ ಹೊಂದಿ ಜೀವಿಗೆ ಸುಖವನ್ನು ನೀಡುವರು. ಚಿನ್ನದ ದಾನ ರಹಸ್ಯವಾಗಿ ಮಾಡಬೇಕು ಹಾಗೂ ಇದು ಶ್ರೇಷ್ಠವಾದ ದಾನ. ಪ್ರೇತದ ಉದ್ಧಾರವಾಗಲು ಚಿನ್ನದಾನ ಸೂಕ್ತವಾಗಿದೆ. ಸುವರ್ಣದಾನದಿಂದ ಭೂಲೋಕ, ಸ್ವರ್ಗಲೋಕ ನಿವಾಸಿಗಳು, ಬ್ರಹ್ಮಾದಿ ದೇವತೆಗಳು, ಯಮಲೋಕದವರು ತೃಪ್ತರಾಗುವರು. ಪ್ರೇತವು ಚಿನ್ನದ ದಾನದಿಂದಾಗಿ ಸತ್ಯಲೋಕಕ್ಕೆ ಹೋಗಿ ಅಲ್ಲಿ ವಾಸ್ತವ್ಯ ಪಡೆಯುತ್ತದೆ. ಹಾಗೆ ಹೋದ ಜೀವನು ಭೂಲೋಕದಲ್ಲಿ ದೊರೆಯಾಗಿ ಜನಿಸುತ್ತಾನೆ. ಹತ್ತಿಯಿಂದ ಮಾಡಿದ ಬಟ್ಟೆಗಳ ದಾನ ಮಾಡಿದವರು ಯಮದೂತರ ಭಯದಿಂದ ದೂರಾಗಬಹುದು. ಈ ಎಲ್ಲ ದಾನಗಳು ಹಾಗೂ ಉಪ್ಪು ದಾನ ಮಾಡಿದವನು ಚಿತ್ರಗುಪ್ತನೇ ಮೊದಲುಗೊಂಡು ಇಡೀ ಯಮನ ಪರಿವಾರವನ್ನೇ ತೃಪ್ತಿಪಡಿಸಿದಂತಾಗುತ್ತದೆ. ಭತ್ತ, ಗೋಧಿ, ಹೆಸರು, ಉದ್ದು, ಅರಶಿನ, ಕಡಲೆ, ಜವೆಗೋಧಿ ಈ 7 ಧಾನ್ಯಗಳ ದಾನದಿಂದ ಎಲ್ಲ ಯಮನಗರಗಳ ಅಂದರೆ ಸೌಮ್ಯ, ಸೌರೀಪುರ ಮೊದಲಾದ ನಗರಗಳ ದ್ವಾರಗಳಲ್ಲಿರುವ ದ್ವಾರಪಾಲಕರು ತೃಪ್ತರಾಗುವರು. ಒಂದು ಗೋಚರ್ಮದಷ್ಟು ಅಂದರೆ ಸುಮಾರು 15 ಚದರುಗಳ ಅಳತೆಯಷ್ಟು ಭೂಮಿಯನ್ನು ಸತ್ಪಾತ್ರನಾದ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಬ್ರಹ್ಮಹತ್ಯಾ ದೋಷ ನಿವಾರಣೆಯಾಗಿ ನರಕಭಾಜನರಾಗುವುದು ತಪ್ಪುತ್ತದೆ. ಭೂದಾನವೊಂದೇ ಪಾಪಗಳನ್ನು ಮಾಡಿದ ರಾಜರನ್ನು ರಕ್ಷಿಸುವುದು. ಹಲವು ವ್ರತಗಳೋ ಇತರ ದಾನಗಳೋ ಏನೊಂದು ಮಾಡಲಾರವು. ಉತ್ತಮವಾದ ಫಲವತ್ತಾದ ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಕೊಡುವುದರಿಂದ ರಾಜನು ಇಂದ್ರಲೋಕವನ್ನು ಹೊಂದುತ್ತಾನೆ. ಪಾಪಗಳು ನಾಶವಾಗಿ ಪುಣ್ಯಭಾಜನನಾಗುತ್ತಾನೆ. ಒಂದು ವೇಳೆ ಬೇಕಾದಷ್ಟು ಭೂಮಿ ಇದ್ದು ಬ್ರಾಹ್ಮಣರಿಗೆ ರಾಜನು ಭೂದಾನ ಮಾಡದಿದ್ದರೆ ಮರುಜನ್ಮದಲ್ಲಿ ಕಡುಬಡವನಾಗಿ ಹುಟ್ಟುವುದಲ್ಲದೆ ಅಂತಹ ಹಲವು ಜನ್ಮಗಳನ್ನು ಪಡೆಯುತ್ತಾನೆ. ಸಾಲದೆ ಧರಣೀಧರನಾದ ಶೇಷನು ಭೂಮಿಯನ್ನು ಹೊತ್ತಿರುವವರೆಗೂ ನರಕದಲ್ಲಿ ವಾಸಿಸುತ್ತಾನೆ. ಗೋದಾನ ಅತ್ಯಂತ ಶ್ರೇಷ್ಠವಾಗಿದೆ. ಯಮಯಾತನೆಗಳನ್ನು ಗೆಲ್ಲಲು ಗೋದಾನ ಸಹಕಾರಿ. ಮುಕ್ತಿ ಹೊಂದಲು ಗೋದಾನ ಅತ್ಯವಶ್ಯವಾಗಿ ಮಾಡಬೇಕು. ಉತ್ತಮವಾದ ಹಾಲು ಕೊಡುವ ಗೋವನ್ನು ವಿಧಿವತ್ತಾಗಿ ದಾನ ಮಾಡುವುದು ಶುಭ ಫಲವನ್ನು ನೀಡುತ್ತದೆ. ಹಿಂದೆ ನಚಿಕೇತನು ತನ್ನ ತಂದೆ ಮಹಾಯಾಗವನ್ನು ಮಾಡುವಾಗ ಮುದಿಗೋವುಗಳನ್ನು ದಾನ ಮಾಡ ಹೊರಡುವುದನ್ನು ಕಂಡು ವಾಜಶ್ರವಸನು ಪ್ರಶ್ನಿಸುತ್ತಾನೆ. ಗೋದಾನದ ಸಲುವಾಗಿ ಯಾವುದೋ ಗೋದಾನ ಮಾಡುವುದಲ್ಲ. ಗೋದಾನವನ್ನು ಒಂದೊಂದು ಕಾರಣಕ್ಕಾಗಿ ಪ್ರತ್ಯೇಕವಾಗಿ ಮಾಡಬೇಕು. ಋಣಮುಕ್ತನಾಗಲು ಒಂದು ಹಸು ನೀಡಿದರೆ ವೈತರಣಿ ನದಿ ದಾಟಲು ಒಂದು ಹಸುವನ್ನು ದಾನ ಮಾಡಬೇಕು. ಹಸುವು ದಾನಿಯನ್ನು ಜೀವನದ ಬಾಲ್ಯ ಮೊದಲಾದ 4 ಅವಸ್ಥೆಗಳಲ್ಲಿ ಮಾಡಿದ ಪಾಪಗಳು, ವಿವಿಧ ಕಾಲಗಳಲ್ಲಿ ಮಾಡಿದ ಪಾಪಗಳು ಹಾಗೂ ಕಾಯ ವಾಚ ಮನಸ ಮಾಡಿದ ಪಾಪಗಳಿಂದ ದಾಟಿಸುವುದು. ಯಥೇಚ್ಛವಾಗಿ ಹಾಲು ಕೊಡುವ ಗೋವನ್ನು ಕರುವಿನ ಸಮೇತ ಪಂಡಿತೋತ್ತಮನಾದ ಬ್ರಾಹ್ಮಣನಿಗೆ ದಾನ ಮಾಡಿದರೆ ಅಂತಹ ದಾನಿಯು ತನ್ನ ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದಿ ಸದ್ಗತಿ ಪಡೆಯುತ್ತಾನೆ.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆಯನ್ನು ಮುಂದಿನ ಭಾಗದಲ್ಲಿ ವಿವರಿಸ್ತೇನೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.